ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ಬ್ಲಾಗಲ್ಲಿ ನಾವು ಕೆ ಆರ್ ಎಸ್ ಡ್ಯಾಮ್ಗೆ ಹೋಗ್ತಾ ಇದ್ವಿ, ಅದರದ್ದೇ ವ್ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದಿದ್ಲು, ಅವಳ ಪರ್ಸ್ನಲ್ ವರ್ಕ್ ಇರ್ತವೆ ವರ್ಕ್ ಇತ್ತಂತ ಹೇಳಿ. ಸೊ ನಾನು ಅಮ್ಮನ ಮನೇಲಿ ಇದ್ನಲ್ಲ, ಹಾಗೆ ಬಾ ಮೈಸೂರಿಗೆ ಅಂತ ಹೇಳಿದ್ಲು. ಸರಿ ಅಂತ ಹೋಗಿದ್ದೆ. ಹೋದ್ಮೇಲೆ ಅವಳದು ಕೆಲಸ ಎಲ್ಲ ಮುಗ್ದಿತ್ತು. ಹಾಗಾಗಿ ಎಲ್ಲರೂ ಹೊರಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ತುಂಬ ದಿವಸ ಆದಮೇಲೆ ಸಿಕ್ಕಿದ್ರಿಂದ. ಹಾಗಾಗಿ ಎಲ್ಲೋಗೋದು ಅಂತ ಅಂದ್ಕೊಂಡು ನಾವು ಕೆ ಆರ್ ಎಸ್ ಡ್ಯಾಮಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಹೋಗ್ತಾ ದಾರಿನಲ್ಲಿ ಇಲ್ಲಿ ತುಂಬಾ ಫ್ಲೆಕ್ಸ್ಗಳನ್ನ ಹಾಕಿದರು. ಅಂದರೆ ಸಿದ್ದರಾಮಯ್ಯ ಸರು ಮತ್ತು ಡಿ ಕೆ she ಅವ್ರದ್ದೆಲ್ಲ ಇದನ್ನು ಫೋಟೋಸ್ ಎಲ್ಲ ಹಾಕಿದರು. ಏನಕ್ಕೆ ಅಂತ ತಿಳ್ಕೊಂಡು ತಿಳ್ಕೊಳ್ಳೋಕ್ಕೆ ಅಂತ ಕೇಳಿದಾಗ ಗೊತ್ತಾಯಿತು, ಇವತ್ತು ಕೆ ಆರ್ ಎಸ್ ಡ್ಯಾಮಿಗೆ ಬಾಗಿನ ಕೊಡಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು.
ಕೆ ಆರ್ ಎಸ್ಸಿಗೆ ಬಂದಿದ್ದೀವಿ ಇವಾಗ. ಟಿಕೆಟ್ ಓ ಟಿಕೆಟ್ ನೂರು ರೂಪಾಯಿನ ಕಣೆ, ನೂರ ಐವತ್ತು ಎಷ್ಟು ಹಾಕಿದ್ದಾರೆ. ಟಿಕೆಟ್ ಕೌಂಟ್ರು ಆ ಕಡೆ ಈ ಕಡೆ ಇದೆ.
ಇವತ್ತೇನು ಇಲ್ವೇನೋ ಕಣೆ ಸಿದ್ದರಾಮಯ್ಯ.
ದೊಡ್ಡವ್ರಿಗೆ ನೂರು ರೂಪಾಯಿ, ಚಿಕ್ಕ ಮಕ್ಳಿಗೆ ಐವತ್ತು ರೂಪಾಯಿ. ಸರಿ, ಎರಡು ಟಿಕೆಟ್ ಕೊಡು.
ಇವತ್ತೇನು
ಟಿಕೆಟ್ ತೊಗೊಂಡಿದ್ದೀವಿ.
ಸಿದ್ದರಾಮಯ್ಯ ನೋಡು, ಜಾಸ್ತಿ ಮಾಡ್ತಾರೆ ಒಂದು.
ಹಾಂ, ಅಯ್ಯೋ, ಇದು ಎಂಟ್ರೆನ್ಸ್.
ಸಿದ್ದರಾಮಯ್ಯ ಇಲ್ಲ.
Glass house. ಬೆಳಗ್ಗೆ ಬೆಳಗ್ಗೆ ಹೊತ್ತು ಯಾರು ಇರಲ್ಲ ಕಣೆ, ವೀಕ್ ಡೇಸಲ್ಲೂ ಯಾರು ಇರಲ್ಲ, ವೀಕೆಂಡ್ ಆದರೆ ಇರ್ತಾರೆ. Brindavan garden full police protection ಇವತ್ತು. ಜನ ಕಮ್ಮಿ ಇರ್ತಾರೆ, ಎಲ್ಲ ಅಲ್ಲಿ ಆ ಕಡೆ ಇರ್ತಾರೆ ಅಷ್ಟೆ. ಇಲ್ಲಿ ಹಿಂಗೆ ಹೋಗೋಣ ಬಾ.
ಕೆಳಗಡೆ ನೀರು.
ನೀವು ಕೆ ಆರ್ ಎಸ್ಸಿಗೆ ಬಂದಮೇಲೆ ಎಲ್ಲ ಕಡೆ ನೀರೇ. ಎಲ್ಲಿ ನೋಡಿ, ಇಲ್ಲಿ ಫೋಟೋಸ್ ಎಲ್ಲ ತಗೊಳಕ್ ಚೆನ್ನಾಗಿರುತ್ತೆ. ನಾವು ಯಾವಾಗ ಬಂದಿದ್ದು ಗೊತ್ತಾ? ದ ನಾಲ್ಕೈದು ವರ್ಷ, ಐದಾರು ವರ್ಷ ಆಗಿರಬೇಕು.
ನಾವು ಆಗೈತೆ, ನಾವು ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ಆಗದೆ.
ನಮ್ಮ ನಾವು ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಬಂದಿದ್ವಿ, ಆವಾಗ ಬಂದಿದ್ದೆ ಲಾಸ್ಟ್. ಆ ಸ್ಕೂಲ್ ಡೇಸಲ್ಲಿ ಒನ್ ಟೈಮ್ ಬಂದಿದ್ದೆ. ಅದಾದಮೇಲೆ ನಮ್ಮ ಅತ್ತೆ ಮಕ್ಕಳು, ನಾವು ಅಣ್ಣ ತಂಗೀರು, ಅಕ್ಕ ತಂಗೀರು ಎಲ್ಲರೂ ಒಂದು ಸರಿ ಬಂದಿದ್ವಿ, ಆವಾಗ ಬಂದಿದ್ದೆ. ನೋಡಿ ಅಜ್ಜಿ ಒಬ್ಬರೇ ಬಂದವ್ರು. ಗಿಡ ನೀರು ಏನು ಹರಿಯುವ ನದಿ. ಸಿದ್ದರಾಮಯ್ಯ ಅವರು ಬಾಗಿಣ ಕೊಡ್ಲಿಕ್ಕಂತ ಬಂದಿದ್ದಾರೆ. ಅದಕ್ಕೆ ಅಲ್ಲಿ ಮೇಲ್ಗಡೆ ಫಂಕ್ಷನ್ ನಡೀತಾ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಅವ್ರು ಬರ್ತಾರಂತ, ನಾವು ಸುಮ್ಮನೆ ಬಂದಿದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ಬಂದಿದ್ದಾರೆ. ಸೊ ಅದಕ್ಕೆ ಫಸ್ಟು ಫಂಕ್ಷನ್ ನೋಡ್ಕೊಳ್ಳೋಣ, ಆಮೇಲೆ ಇಲ್ಲೆಲ್ಲ ನೋಡಿದ್ರೆ ಆಯಿತು ಅಂತ ಹೋಗ್ತಾ ಇದ್ದೀವಿ ಮೇಲ್ಗಡೆ. ಇಲ್ಲಿಂದ ನೋಡಿದ್ರೆ ನೋಡಿ ಯಾವ ರೀತಿ ಕಾಣಿಸುತ್ತೆ ಕೆಳಗಡೆವರೆಗೂ. ವಾವ್, ನಾನು ಬಂದು ತುಂಬಾ ದಿನಗಳಾಗಿತ್ತು. ಸೊ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ಇವಾಗ. ಇಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಹಾಗಾಗಿ ಊಟ ತಗೊಳ್ಳೋಣ ಅಂತ ಬಂದಿದ್ದೀವಿ. ಲೇಡೀಸ್ಗೆ ಒಂದು ಸೈಡು, ಜೆಂಟ್ಸ್ಗೆ ಒಂದು ಸೈಡು. ಫುಲ್ ಪೊಲೀಸ್ ಇದ್ದಾರೆ ಇಲ್ಲೆಲ್ಲ ಕಡೆ ಪೊಲೀಸವರಿದ್ದಾರೆ. ಆಲದ ಮರನ ಇದು? ಅಲ್ಲ ಅಲ್ಲ, ಇದೇನಿದೆ ಈ ಥರ ಇದೆ ಬೇರೆಲ್ಲ ಕಾಣಿಸ್.
ಇದು ಯಾವ ಮರ ಅಂತ ನನಗೆ ಗೊತ್ತಾಗಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಜಸ್ಟ್ ನಾನು ವೀಡಿಯೋ ಮಾಡಿಕೊಂಡೆ. ಸೊ ನಿಮಗೇನಾದರೂ ಇದು ಈ ಮರದ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ?
ನೋಡಿ ಈಗ ಬಂದವ್ರ ತಾಟೆ ಕಾಣಿಸಲ್ಲ ಅಲ್ಲ.
ಅಲ್ಲಿ ಮೇಲ್ಗಡೆ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವ್ರದ್ದು ಬಾಗಿಣ ಪೂಜೆ ನಡೀತಾ ಇದೆ. ಕೆಳಗಡೆ ಊಟ ಕೊಡ್ತಾ ಇದ್ದಾರೆ. ಬಾಗಿಣ ಪೂಜೆ ಇದ್ದಿದ್ದರಿಂದ ಮಂಡ್ಯ ಕಡೆ ಅವರೆಲ್ಲ ತುಂಬಾ ಜನ ಅವರ ಊರಿಂದನೇ ಬಸ್ಸುಗಳನ್ನು ಮಾಡಿಕೊಂಡು ಬಂದಿದ್ದರು. ಅಂದರೆ ಊರಿನ ಪಂಚಾಯತಿಯವ್ರಿಗೆ ಹೇಳಿದ್ರಂತೆ ಇಷ್ಟು ಜನನ ಕರ್ಕೊಂಬನ್ನಿ ಅಂತ. ಹಾಗಾಗಿ ಅವರು ತುಂಬ ಜನನ ಕರ್ಕೊಂಬಂದಿದ್ರು. ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಏಜ್ ಆದವರೆಲ್ಲರೂ ಕೂಡ ತುಂಬ ಜನ ಬಂದಿದ್ದರು. ನೀವು ಸ್ಟಾರ್ಟಿಂಗಿಂದ ನನ್ನ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ಆ ಕಡೆ ಎಲ್ಲ ಒಬ್ಬರು ಜನ ಇರಲಿಲ್ಲ. ಈ ಕಡೆ ಇಲ್ಲಿ ಫಂಕ್ಷನ್ ನಡೀತಾ ಇರೋ ಕಡೆ ಮಾತ್ರ ತುಂಬಾ ಜನ ಇದ್ದರು. ಸೊ ಇವತ್ತು ಸ್ಪೆಷಲ್ಲಾಗಿ ಪಲಾವು, ಮೊಸರು ಅನ್ನ ಮತ್ತು ಸ್ವೀಟಲ್ಲಿ ಮೈಸೂರು ಪಾಕು, ಜಹಾಂಗೀರು ಮತ್ತು ಒಂದೊಂದು ಪಕೋಡ ಇಷ್ಟು ಊಟನ ಕೊಟ್ಟರು. ಸೊ ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಅವರು ಬಾಗಿಣ ಕೊಟ್ಟು ಮುಗಿಸ್ಕೊಂಡು ಬಂದು ಭಾಷಣನ ಮಾಡ್ತಾಯಿದ್ರು. ಸೊ ಅಲ್ಲಿ ನೋಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಇವತ್ತು ಸ್ಪೆಷಲ್ ಗೆಸ್ಟಾಗಿ ಸಿದ್ದರಾಮಯ್ಯ, ಡಿ ಕೆ she ಅವರು ಮತ್ತು ಸಾಧು ಕೋಕಿಲ ಸರ್ ಇದ್ದರು. ಸಾಧು ಕೋಕಿಲ ಸರ್ನ ನಾವು ನೇರವಾಗಿ ನೋಡಲಿಕ್ಕಾಗಲಿಲ್ಲ. ಇಲ್ಲಿ ಫೋಟೋದ ಫೋನಲ್ಲಿ ಅಂದರೆ ವಿಡಿಯೋದಲ್ಲಿ ಅಷ್ಟೇ ನೋಡಲಿಕ್ಕಾಯಿತು. ಅವರು ಹಿಂದೆ ಕುತ್ಕೊಂಡ್ಬಿಟ್ಟಿದ್ರು, ನಮಗೆ ಕಾಣಿಸ್ತಾ ಇರಲಿಲ್ಲ. ನಾನು ಆದಷ್ಟು ಮುಂದ್ಗಡೆ ಎಲ್ಲ ಹೋಗಿ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಆಗಲಿಲ್ಲ.
ವಿಧಾನಸಭಾ ಕ್ಷೇತ್ರ.
ಮುಖ್ಯಮಂತ್ರಿಗಳೇ, ಗೌರವಾನ್ವಿತ ಉಪಮುಖ್ಯಮಂತ್ರಿಗಳೇ, ನೆಲ್ಮೆಯ ವಿಭಾಗಗಳ ಅಧ್ಯಕ್ಷ, ಉಪಾಧ್ಯಕ್ಷ, ಡ್ಯಾಮ್ಗಳು ತುಂಬಿ ದಿನನಿತ್ಯ ನಮ್ಮ ಹೋರಾಟದ ಒಂದು ಅಂಗವಾಗಿರ್ತಕ್ಕಂಥ ಮೆಟ್ಟೂರು ಕಾವೇರಿ ಮಾತೆಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಅರ್ಪಣೆ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಇತಿಹಾಸ ಯಾವತ್ತೂ ಮರಿಬಾರ್ದು. ಇತಿಹಾಸದ ಪುಟದಲ್ಲಿ ಈ ದಿನ ನೆನಪಾಗಿ ಉಟ್ಕಲ್ ಉಟ್ಕಲ್ ತಾವೆಲ್ಲ ಬಂದು ಭಾಗವಹಿಸಿ ಹರಿಸಿದ್ರಿ, ಕಾವೇರಿ ಮಾತೆಯನ್ನ ಪ್ರಾರ್ಥನೆ ಮಾಡಿದ್ರಿ. ನಮ್ಮ ಜೀವಜಲವನ್ನ ಸುಶಿ- ಸುರಕ್ಷಿತವಾಗಿ ಇರ್ತಕ್ಕಂಥ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡಬೇಕಾದಂತ ಆಗಿದ್ರೆ ಇವತ್ತಿನ ಇತಿಹಾಸ ಪುಟದಲ್ಲಿ ನಾನು ಸಹ ಇದು ಸೇರ್ಲಿಕ್ಕೆ ಒಬ್ಬ ಅರ್ಹತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೂ ನಿಮ್ಮೆಲ್ಲರ ಕೃಪಾ ಕೃಪೆಯಿಂದ ಇವತ್ತು ನಾನು ಸಹ ಸೇರಿದ್ದೇನೆ ಅನ್ನುವಂಥದ್ದು ಅದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳನ್ನ ನಾನು ಬೇಡ್ಕೊಳ್ಳೋದಿಷ್ಟೇ, ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ನೂರಾರು ಕೋಟಿಯನ್ನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ನಮಗೆ ಹೆಮ್ಮೆ ಆಗ್ತದೆ. ಇದನ್ನು ಹೆಚ್ಚುಗಾರಿಕೆ ಅಲ್ಲ ಅನ್ನುವಂಥದ್ದು ಮಾತನ್ನ ಹೇಳಿದಾಗ ನಾನು ಒಂದು ಸಲ ದಿಗ್ಭ್ರಮೆ ಆದೆ. ನಾನು ಇಷ್ಟೊಂದು ಪುಣ್ಯವಂತನ ಕಾಯ್ದಿದೆ. ದಯಮಾಡಿ ಈ ಸಂದರ್ಭದಲ್ಲಿ ನನ್ನ ವಿನಂತಿ, ಚಾನೆಲ್ಗಳಿಗೂ ಸಿ ಡಿ ಎಸ್, ಬಂಗಾರ ದೊಡ್ಡಿ, ವಿರ್ಜಾನಾಲೆ, ಆರ್ ಬಿ ಎಲ್ ವಿರ್ಜಾನಾಲೆ ಮತ್ತು ಸಿ ಡಿ ಎಸ್ ನಾಲೆ ಆಧುನೀಕರಣಕ್ಕೆ ಚಾಲನೆ ಕೊಟ್ಟಿದ್ರಿ. ಅವತ್ತು ಸಹ ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಕೋಟಿ ರೂಪಾಯಿಗಳ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಸುರ ನೂರ ಐವತ್ತು ಕೋಟಿ ರೂಪಾಯಿ ಮಂಜೂರಾತಿ ಇಲಾಖೆ ಸಭೆಯಲ್ಲಿ ಸಹ ಅನುಮೋದನೆಯಾಗಿದೆ. ಆರ್ಥಿಕ ಇಲಾಖೆ ಮಂಜೂರಾತಿ ಒಂದು ಭಾಗ ದಿನ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಮೈಸೂರಿನ ಅವಿಭಾಜ್ಯ ಅಂಗ ನಾವು ಮಂಡ್ಯ ಜಿಲ್ಲೆ ಹಾಗೂ ಚಾಮರಾಜನಗರ ಜಿಲ್ಲೆ.
ಹೋಗ್ಬೋದಂತ ಮೇಲ್ಗಡೆ ಬಿಡ್ತವ್ರಾ? ಇಲ್ಲ.
ಸ್ವಲ್ಪ ಹೊತ್ತು ಕೂತ್ಕೊಂಡು ಭಾಷಣ ಎಲ್ಲ ಕೇಳಿದ್ವಿ. ಆನಂತರ ಇಲ್ಲಿ ತಾ ಕಾವೇರಿ ತಾಯಿಯ ವಿಗ್ರಹ ಇರುತ್ತಲ್ಲ, ಸೊ ಅಲ್ಲಿ ನೋಡ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಬಂದರೆ ಇಲ್ಲಿ ಹೋಮ ಪೂಜೆ ಎಲ್ಲ ಮಾಡಿದರು. ಬೆಳಗ್ಗೆನೇ ಎಲ್ಲ ಸ್ಟಾರ್ಟ್ ಆಗಿತ್ತಂತೆ, ಬಟ್ ನಮಗೆ ಗೊತ್ತಾಗಲಿಲ್ಲ. ಸೊ ಇಲ್ಲಿ ಹೋಮ ಪೂಜೆ ಎಲ್ಲ ಮಾಡಿದರು. ಅಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿ ಕುಂಕುಮ ಹೂವೆಲ್ಲ ಇಟ್ಕೊಂಡು ಆನಂತರ ಕಾವೇರಿ ತಾಯಿದು ವಿಗ್ರಹ ಏನಿದೆ ಅಲ್ಲಿಗೆ ಹೋದ್ವಿ. ಸೊ ಇವತ್ತಂತೂ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ನನಗೆ ಚಾಮುಂಡೇಶ್ವರಿ ತಾಯಿ ನೋಡೋಕೆ ಹೋಗಿದಾಗ ಎಷ್ಟು ಖುಷಿಯಾಗಿತ್ತು ಅಷ್ಟೇ ಖುಷಿಯಾಯಿತು ಇಲ್ಲಿ ನೋಡಿದಾಗ ಸಹ ತುಂಬಾ ಖುಷಿಯಾಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅದರಲ್ಲೂ ಇವತ್ತು ಸಿದ್ದರಾಮಯ್ಯ ಅವರು ಬಾಗ್ನ ಕೊಡೋಕ್ಕೆ ಬಂದಿದ್ದರಿಂದ ಇನ್ನೂ ವಿಶೇಷವಾಗಿತ್ತು ಅಂತ ಹೇಳಿ ಹೇಳ್ಬೋದು. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು, ಆದರೂ ಅದು ನಮ್ಮ ಮನಸ್ಸಿಗೆ ಉಲ್ಲಾಸ ಕೊಡುವಂಥದ್ದು ಆಯಿತು.
ಸೊ ಆಮೇಲೆ ನನ್ನ ಫ್ರೆಂಡ್ ಹೇಳ್ತಾಯಿದ್ಲು ನನಗೆ, ಬೇಡ ಅಂತ ಹೇಳಿದೆ ನೋಡಿದ್ಯಾ ಎಷ್ಟು ಚೆನ್ನಾಗಿರೋ ದಿವಸ ಬಂದಿದ್ದೀವಿ, ಎಷ್ಟು ಒಳ್ಳೆ ಟೈಮಲ್ಲಿ ಬಂದಿದ್ದೀವಿ ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಬರೋದು ಓಕೆ ಇರಲಿಲ್ಲ, ನಾನು ಬೇಡ ಕಣೆ ಇನ್ನೊಂದು ದಿವಸ ಹೋಗೋಣ ಅಂತ ಹೇಳಿದೆ, ಮಳೆ ಬರೋ ಥರ ಇದೆ ಅಂತ. ಅವಳು ಪರವಾಗಿಲ್ಲ ಮಳೆ ಬಂದರೂ ನೆನ್ಕೊಂಡೇ ಬರೋಣಂತೆ ಬಾ ಅಂತ ಹೇಳಿ ಕರ್ಕೊಂಡೋಗಿದ್ದು. ಸೊ ಒಂದು ಒಳ್ಳೆ ದಿವಸ ನಾವು ಅಲ್ಲಿಗೆ ವಿಸಿಟ್ ಮಾಡಿದ್ವಿ, ತಾಯಿ ದರ್ಶನನ ಮಾಡಿದ್ವಿ, ತೀರ್ಥನ ತೊಗೊಂಡ್ವಿ, ಹೂವೆಲ್ಲ ತೊಗೊಂಡ್ವಿ, ಅಲ್ಲಿ ಮುಟ್ಟಿ ನಮಸ್ಕಾರ ಎಲ್ಲ ಮಾಡಿದ್ವಿ. ಸೊ ಕಾವೇರಿ ತಾಯಿದು ಅಲ್ಲಿ ನೀರು ಬೀಳ್ತಾ ಇರುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಮೈ ಮೇಲೆಲ್ಲ ಹಾಕ್ಕೊಂಡ್ವಿ. ಸೊ ಹೂವಿನ ಅಲಂಕಾರ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಎಲ್ಲ ಕಡೆ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಸೊ ನಾನು ಅಲ್ಲಿ ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡೆ. ಮನಸ್ಸಿಗೆ ಖುಷಿಯಾಗೋಷ್ಟು ಟೈಮ್ ಅಲ್ಲಿದ್ವಿ. ಯಾರು ಏನು ಹೋಗಿ ಅಂತ ಏನು ಹೇಳ್ತಾ ಇರಲಿಲ್ಲ. ಹಾಗಾಗಿ ಒಂದಷ್ಟು ಟೈಮು ಅಲ್ಲೇ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅಲ್ಲಂತೂ ನನಗೆ ಎಷ್ಟು ನೋಡಿದ್ರೂ ಸಾಕಾಗಲ್ಲ ಅಂತ ಅನ್ನಿಸ್ತಾ ಇತ್ತು ಕಾವೇರಿ ತಾಯಿ ಹತ್ರ. ಸೊ ಅಲ್ಲಿ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಟೈಮ್ ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆನಂತರ ಅಲ್ಲಿಂದ ಹೊರಟ್ವಿ.
ಅನು ಮುಂದೆ ಬರೇ. ಹಾಂ, ಮುಂದೆ ಬಾ.
ನಾವು ಸಾಷ್ಟಾಂಗ ಅಭಿನಂದನೆಯ ನಮಸ್ಕಾರವನ್ನ ಹೇಳಲು
Thank you.
ಅಲ್ಲಿ welcome ಡ್ಯಾನ್ಸಿಗೆ ಜಾನಪದ ನೃತ್ಯ ಮಾಡೋರೆಲ್ಲ ಬಂದಿದ್ದರು. ಸೊ ಅವ್ರ ಹತ್ರ ಒಂದು ವೀಡಿಯೋ ಫೋಟೋ ಎಲ್ಲ ತಗೊಂಡೆ. ಸೊ ಖುಷಿ ಆಯಿತು, ಅವ್ರಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು.
ಮುಖ್ಯ ಕಾರ್ಯದರ್ಶಿ ನನಗೆ ಒಂದು ಮಾತು ಹೇಳಿ, ನೀವು ಪ್ರಯತ್ನ ಮಾಡಿ ಆ ಹೇಳಿದ್ರೆ ಏನಾದರೂ ಮಾಡೋಣ.
Laddu.
ಆ ಸಂದರ್ಭದಲ್ಲಿ ಆ ಜಿಲ್ಲೆ
ಹಾಂ ಹಾಂ ಇರೇ. ಹಾಂ ಹಾಂ D C M media. ಇಲ್ಲಿ ಲೈಟಿಂಗ್ಸ್ ಇರುತ್ತೆ, ಸಂಜೆ ಟೈಮ್ ಆದರೆ ಚೆನ್ನಾಗೆ.
ಇದೆಯಲ್ಲ, ಹೊಂಟೋಗಿದೆಯಲ್ಲ.
ಇಲ್ಲೊಂಥರ ಚಳಿ ಚಳಿ ನೀರು, ಸುತ್ತಮುತ್ತ ನೀರಿರೋದಕ್ಕೆ ಚಳಿ ಚಳಿ ಅನಿಸ್ತಾ ಇದೆ. ಸಣ್ಣಗೆ ಮಳೆ ಬಿದ್ದಂಗೆ ಅನಿಸ್ತಾ ಇಲ್ವಾ? ಇಲ್ಲಿ ಲೈಟಿಂಗ್ಸ್ ಎಲ್ಲ ನೋಡ್ಬೇಕಂದ್ರೆ ನೈಟ್ ಟೈಮ್ ಬಂದ್ರೆ,
ಅದಕ್ಕೆ ಅಂತ
ಹಾ ನೈಟ್ ಟೈಮ್ ಆದ್ರೆ ಇದು ನೀರು ಕಲರ್ಫುಲ್ ಆಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸಂಜೆ ಟೈಮ್ ಆದ್ರೆ ಒಳ್ಳೆ ಮಳೆ ಬಂದಂಗೆ ಅನಿಸ್ತಾ ಇದಲ್ಲ ಇಲ್ಲಿ ನೋಡ್ತಿದ್ರೆ. ಅಲ್ಲ ಅಲ್ಲ ಇಲ್ಲ ಬರೇ ಅಲ್ಲಿ ಲೇಡೀಸ್ ಎಲ್ಲ ಇದಾರಲ್ಲ, ಅಲ್ಲ ಕಣಪ್ಪ. ಕಲರ್ ಕಾಣಿಸ್ತಾ ಇದೆಯಲ್ಲ ಇದು. ಇಲ್ಲೆಲ್ಲ ಲೈಟಿಂಗ್ಸ್ ಆನ್ ಮಾಡಿದ್ದಾರೆ, ಬಟ್ ಕಾಣ್ತಿಲ್ಲ, ಬೆಳಕಿರೋದ್ರಿಂದ ಕಾಣಿಸ್ತಾ ಇಲ್ಲ ಲೈಟ್.
ಜರ್ಕಿನ್ ಹಾಕಿ ಬರ್ಬೇಕಿತ್ತ. ತುಂಬಾ ಚೆನ್ನಾಗಿದೆ ಗಾಯ್ಸ್. ಒಂದೊಂದ್ಸತಿ ಸ್ಲೋ ಆಗಿ ಬರುತ್ತೆ, ಒಂದೊಂದ್ಸತಿ ಫಾಸ್ಟ್ ಆಗಿ ಬರ್ತೈತೆ.
ಹಾ, ಆ ಥರ ಇರ್ತಾರೆ.
ಅದೇ ಚೆಕಿಂಗ್ ನಡೆಯುತ್ತೆ. ಇಲ್ಲಿ ಎಲ್ಲ ಲೇಡೀಸ್ ಫೋಟೋ ಶೂಟ್ ನಡೀತಾ ಇದೆ. ಇಲ್ಲಿ ಸಾಂಗ್ ಆಡ್ಬೇಕು, ಯಾವ್ದು ಹೇಳಿ? ಕಾವೇರಮ್ಮ ಕಾಪಾಡಮ್ಮ ಈ ಭೂಮಿಯ ತೇಲಿಸು. ಗಾಳಿ ಬರ್ತಿದೆ. ಎಲ್ಲೋದ್ಲಿ ಇವಳು?
ನೀವು ಸೌಂಡ್ ಕೇಳಿಸ್ಕೊತಾ ಇದ್ದರೆ ಗಾಳಿ ತುಂಬಾ ಬೀಸ್ತಾ ಇತ್ತು. ಹಾಗೆ ಅಲ್ಲಿ ನೀರು ಬೀಳ್ತಾ ಇರುತ್ತಲ್ವ, ಗಾಳಿ ಬಂದಾಗ ಅದು ನಮ್ಮ ಕಡೆ ಎಲ್ಲ ತೂರ್ಕೊಂಡು ಬರ್ತಾಯಿತ್ತು. ಒಂದು ರೀತಿ ಮಜವಾಗಿತ್ತು ಅಂತ ಹೇಳಿ ಹೇಳ್ಬೋದು. ಎಂಜಾಯ್ ಮಾಡ್ತಾಯಿದ್ವಿ ನಾವು ಅದನ್ನು.
ಅಲ್ಲಿ ಕೆಳಗಡೆ ಏನ್ ತೆಗಿಬೇಕು ಕಣೆ, ಇಲ್ಲಿ ನಿಂತ್ಕೊಂಡ್ರೆ ಫುಲ್ ಖುಷಿ ಆಗ್ತಾ ಇದೆ, ಎಂಜಾಯ್. ನೋಡಿ ನೋಡಿ, ನಾವು ಬಂದಾಗ ಜನನೇ ಇರ್ಲಿಲ್ಲ, ಇವಾಗ ಎಷ್ಟು ಜನ. ಕೆಲವ್ರು ನೋಡಕ್ಕೂ ಬಂದವ್ರೆ, ಕೆಲವ್ರು ಅದ್ರದ್ದು ಬಂದಿದ್ದಾರೆ. ಸಿದ್ರ ನೋಡಕ್ ಕಡಿಮೆ, ಅವ್ರ ಜೊತೆ ಬಂದಿರೋರು ಯಾರು ನೋಡಕ್ ಈ ಕಡೆ ಬಂದಿಲ್ಲ.
ನೋಡಕ್ ಕಮ್ಮಿ ಕಣೆ, ಒಂದ್ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಪರ್ಮಿಷನ್ ಇರ್ಬೋದು. ನಿಮ್ ಗಂಡ ಹೆಂಡ್ತಿ ಬೇರೆ ಗಾಡಿ ಹಾಕ್ತಾರೆ.
ಈ ಸಿಕ್ಕಾಪಟ್ಟೆ ಗಾಳಿ, ನೀರು ತೂರ್ತಾ ಇದೆ, ನಾವು ತೂರ್ತಾ ಇದೀವಿ. ಇಲ್ಲಿ ಹಿಂಗ್ ಇದು ಬರೋ ಥರ ತೆಗಿ. ಎಲ್ಲ ಬರೀ ಲೇಡೀಸೇ ಇದ್ದಾರೆ, ಬಸ್ ಫ್ರೀ ಇರೋದಕ್ಕೂ ಅದಕ್ಕೂ. ಅದನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ ಅದಕ್ಕೆ. ನೋಡಿ ಎಲ್ಲ ಕಡೆ ಲೇಡೀಸೇನೆ. ಅಲ್ಲೊಂದಷ್ಟು ಜನ ಲೇಡೀಸ್ ಹೋಗ್ತಾ ಇದ್ದಾರೆ, ಇಲ್ಲೊಂದಷ್ಟು ಜನ ಲೇಡೀಸು, ಇಲ್ಲೊಂದಷ್ಟು ಜನ ಲೇಡೀಸ್. ಇಲ್ಲಿ ಬೋಟಿಂಗ್ ಇರುತ್ತೆ, ಇವತ್ತೇನೋ ಇಲ್ಲ, ಸಂಜೆ ಮಾತ್ರ ಇರೋದು, ಅಥವಾ ವೀಕ್ ವೀಕೆಂಡ್ಸಲ್ಲಿ ಇರುತ್ತೇನೋ. ಇವತ್ತೇನು ಯಾರೂ ಹೋಗ್ತಾ ಇಲ್ಲ, ಸೊ ಹಾಗೆ ನಿಲ್ಸ್ಕೊಂಡು ನಿಂತಿದ್ದಾರೆ. ಹಾಂ, ನೋಡಿದ್ದೆಲ್ಲ ಮುಗೀತು, ಇವಾಗ ಹೊರಗೆ ಹೋಗ್ತಾ ಇದ್ವಿ.
ನಮಗೆ ಬಿಟ್ಟಿರ್ಲಿಲ್ಲ ಅವರು.
ಎಲ್ಲದನ್ನು ನೋಡ್ಕೊಂಡು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಮಳೆ ಬರೋ ಥರ ಇದ್ದಿದ್ದರಿಂದ ನಮಗೆ ಇನ್ನೊಂದು ಸ್ವಲ್ಪ ಟೈಮ್ ಇರಬೇಕು ಅಂತ ಅನ್ಸಿದ್ರು ಇರೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಬಸ್ ಗಿಸ್ಸು ಪ್ರಾಬ್ಲಮ್ ಆಗುತ್ತೆ ಸ್ಟಾಪಿಗೆಲ್ಲ ಹೋಗೋದು ಅಂತ ಅಂದ್ಕೊಂಡು ಬಂದ್ಬಿಟ್ವಿ. ಹೊರಗಡೆ ಬಂದರೆ ನಮಗೆ ನೀರು ಈ ರೀತಿ ಕಾಣಿಸುತ್ತೆ. ಗೇಟಿಂದ ಹೊರಗೆ ಬಂದರೆ ಇಲ್ಲೇ ತುಂಬ ಚೆನ್ನಾಗಿ ನೀರು ಹರಿತಾ ಇರುತ್ತೆ. ಸೊ ಆ ಕಡೆ ಎಲ್ಲ ಹೋಗ್ಲಿಕ್ಕೆ ಬಿಡಲ್ಲ.
ನೀರು ತುಂಬ್ದಾಗ ಇಲ್ಲಿ ಗಂಟ ಬರ್ಬೋದು ಮಳೆ
ಹ್ಞೂ, ನೀರು ತುಂಬಿದಾಗ ಇಲ್ಲಿವರೆಗೂ ಬರುತ್ತೆ. ಅಲ್ಲಿ ಬೀಳ್ತಾ ಇರುತ್ತಲ್ಲ, ಅದು ನೋಡ್ಬೇಕಂತ ಆಸೆ. ಇವಾಗ ಬಿಡೋದೇ ಇಲ್ಲ ಅಲ್ಲಿಗೆ.
ಇವತ್ತು ಕಾವೇರಿ ತಾಯಿಗೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿತ್ತು ಕೆ ಆರ್ ಎಸ್ ಅಂತ ಹೇಳಿ ಹೇಳ್ಬೋದು. ಹಾಗೆ ಸಿದ್ದರಾಮಯ್ಯ ಸರ್ನ ನಾನು ನೇರವಾಗಿ ನೋಡಿದ್ದೆ, but D D K she ಅವ್ರನ್ನ ನೋಡಿರಲಿಲ್ಲ. ಅವ್ರನ್ನ ನೋಡಿ ಖುಷಿ ಆಯಿತು. ಹಾಗೆ ಸಾಧು ಕೋಕಿಲ ಸರ್ನ ನೋಡಿ ಕೂಡ ಖುಷಿ ಆಯಿತು, ಬಟ್ ಅವ್ರ ಜೊತೆ ಸೆಲ್ಫಿ ಏನೋ ತೊಗೊಳ್ಲಿಕ್ಕಾಗಲಿಲ್ಲ. ಸೊ ಫುಲ್ ಎಂಜಾಯ್ ಮಾಡಿದ್ವಿ ನಾವಿವತ್ತು.
ಜೂನ್ ತಿಂಗಳಲ್ಲಿ ಯಾವಾಗಲೂ ಕೂಡ ಕೆ ಆರ್ ಎಸ್ ತುಂಬೋದಿಲ್ವಂತೆ. ಎಂಬತ್ನಾಲ್ಕು ವರ್ಷಗಳ ನಂತರ ಜೂನ್ ತಿಂಗಳಲ್ಲಿ ಕೆ ಆರ್ ಎಸ್ ತುಂಬಿರೋದಂತೆ. ಸೊ ಈ ಸಲ ಇತಿಹಾಸನ ಸೃಷ್ಟಿಸಿದೆ ಅಂತ ಹೇಳಿ ಅಲ್ಲಿ ಭಾಷಣ ಮಾಡುವಾಗ ಎಲ್ಲರೂ ಕೂಡ ಹೇಳ್ತಾ ಇದ್ರು.
ನಾವಿವತ್ತು ಕೆ ಆರ್ ಎಸ್ಸಿಗೆ ಹೋಗಿದ್ದು ನನಗಂತೂ ತುಂಬಾ ಖುಷಿ ಕೊಡ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬ ವರ್ಷಗಳ ನಂತರ ನಾನು ಕೆ ಆರ್ ಎಸ್ಸಿಗೆ ಹೋಗಿದ್ದು. ಸೊ ತುಂಬಾ ಖುಷಿ ಆಯಿತು, ಸಖತ್ ಎಂಜಾಯ್ನ ಕೂಡ ಮಾಡಿದೆ. ಬಟ್ ಫ್ಯಾಮಿಲಿ ಜೊತೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ನಾವಿಬ್ಬರೇ ಹೋಗಿದ್ದರಿಂದ ನಾವಿಬ್ಬರೇ ಮಾತಾಡಿಕೊಂಡು ಎಷ್ಟು ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯನೋ ಅಷ್ಟು ಎಂಜಾಯ್ ಮಾಡಿದ್ವಿ. ಹಾಗೆ ಪಕ್ಕದಲ್ಲಿದ್ದ ಲೇಡೀಸ್ಗಳನ್ನ ಒಂದಷ್ಟು ಜನನ ಎಲ್ಲರನ್ನೂ ಪರಿಚಯ ಮಾಡ್ಕೊಂಡ್ವಿ. ಸೊ ಕೆ ಆರ್ ಎಸ್ಸನ್ನ ನೋಡಿ ತುಂಬಾ ಖುಷಿ ಆಯಿತು. ಅದು ಇವತ್ತು ನಾವು ಹೋಗಿದ್ದ ದಿವಸನೇ ಸಿದ್ದರಾಮಯ್ಯ ಅವರು ಅಲ್ಲಿಗೆ ಬಾಗಿನ ಕೊಡೋಕೆ ಬಂದಿದ್ದಂತೂ ತುಂಬಾ ಖುಷಿ ಆಯಿತು ನಮಗಲ್ಲಿ. ಅವರನ್ನೆಲ್ಲ ನೋಡ್ಲಿಕ್ಕೆ ಕೂಡ ಸಿಕ್ತು, ಒಳ್ಳೆ ಊಟ ಕೂಡ ಸಿಕ್ತು. ಸೊ ಎಲ್ಲದನ್ನು ನೋಡಿದ್ವಿ, ಚೆನ್ನಾಗಿ ದರ್ಶನ ಎಲ್ಲ ಮಾಡಿದ್ವಿ ತಾಯಿದು. ಸೊ ಇದಿಷ್ಟು ನಾನು ಕೆ ಆರ್ ಎಸ್ಗೆ ಹೋಗಿದ್ದಂತಹ ದಿನದ ವಿಡಿಯೋ ಆಗಿತ್ತು. I hope ನಾನು ಎಂಜಾಯ್ ಮಾಡಿದಷ್ಟೇ ನೀವು ಕೂಡ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ನೆಕ್ಸ್ಟ್ ಬ್ಲಾಗ್ ಏನಂತ ಹೇಳಿದ್ರೆ, ಕೆ ಆರ್ ಎಸ್ನ ಬ್ಯಾಕ್ ವಾಟರ್ ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇರೋಂಥ ಒಂದು ಬ್ಲಾಗ್ನ ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋನ ಕೂಡ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, bye, take care. Meet ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಬಾಯ್.